ಈಗಾಗಲೇ ನೀವು ಈ ಪ್ರತಿಭಟನೆ ಮನೆಯನ್ನು ಕೊಡ್ತಾ ಇದ್ರ. ಇದ್ರ ಬದಲು ನಮ್ಗೆ ಈಗಾಗಲೇ ಲೀಡರ್ಗಳ ಗಮನಕ್ಕೆ ಬಂದಿದೆ. ಸೊ ನಿಮ್ಮ ಸಮಸ್ಯೆ ನಮ್ಗೆ ಅರ್ಥ ಆಗ್ತಾ ಇದೆ. ಎಲ್ಲಾ ಫೈನಾನ್ಸ್ ಒಂದು ಮೀಟಿಂಗ್ ಕರಿತೀನಿ. ಯಾರು ನಿಮ್ಗೆ ಏನು ಬೇಡಿಕೆ ಹೇಳ್ತಾರಲ್ಲ ಅವ್ರ ಮುಂದೆ ಹೇಳ್ತೀನಿ. ಸೊ ಯಾವ್ದ್ರ ಕಾರಣಕ್ಕೆ ಯಾರು ಒತ್ತಡ ಮಾಡ್ಕೋಬೇಡಿ. ಯಾವುದೇ ಒಂದು ಕಾರಣ ಒತ್ತಡ ಸರ್ಕಾರ ಆಲ್ರೆಡಿ ಯೋಜನೆಗಳನ್ನ ಮಾಡಿ ಗ್ಯಾರಂಟಿ ಯೋಜನೆ ತಂದು ಕೊಡ್ತಾ ಇದೆ, ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದೆ. ಆದ್ರೂ ಕೂಡ ಮನೆ ನಡೆಸಲಿಕ್ಕೆ ನೀವು ಲೋನ್ ಮಾಡಿರ್ತೀರಿ, ಅವ್ರು ಸ್ವಲ್ಪ ಪ್ರೊಸೀಜರ್ ಇರ್ತಾವ. ಆ ಟೈಮ್ನಾಗ ಮಾನವೀಯ ರೀತಿ ಮಾತಾಡ್ದಂಗೆ ಅಥವಾ ನಿಮ್ಗೆ ಒತ್ತಡ ಹಾಕ್ದಂಗ ನಾ ಅವ್ರಿಗೆ ಹೇಳ್ತೇನೆ, ತಿಳಿ ಹೇಳ್ತೀನಿ. ಆಲ್ರೆಡಿ ಪೊಲೀಸ್ನವ್ರಿಗೆ ಹೇಳಿದ್ದೀನಿ, ಅವರು ಕರೆಸ್ತಾರ. ಅವರ ನಾನಂತೂ ಕರ್ಸೇ ಕರೆಸ್ತೀನಿ. ಅದೇ ಲಿಸ್ಟ್ ಯಾರ್ಯಾರು ಬ್ಯಾಂಕ್ ಅದ ಕರೆಸಿ ಅವ್ರಿಗೆ ಒತ್ತಡ ಮಾಡಬೇಡ ಅಂತ ತಿಳುವಳಿಕೆ ಹೇಳ್ತೇನೆ. ಹಾ, ನೀವು ಯಾವುದೇ ಕಾರಣಕ್ಕೂ ನೀವು ಒತ್ತಡ ಮಾಡ್ಕೋಬೇಡಿ. ಹಂಗ ಏನಾರ ವ್ಯತ್ಯಾಸ ಅನಿಸ್ತಂದ್ರೆ ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಹೇಳಿ. ಹಾ, ಅವ್ರಿಗೂ ಹೇಳ್ತಾ ಇದ್ದೀನಿ. ಹಂಗ ನಿಮ್ಗೆ ಏನಾರ ಆ, ಬೈಯೋದಾಗ್ಲಿ ಅಥವಾ ಒತ್ತಡ ಮಾಡೋದಾಗ್ಲಿ, ಹಾ, ಮಾನಸಿಕವಾಗಿ ಹಿಂಸೆ ಮಾಡೋದಾಗ್ಲಿ ಏನಾರ ಬರ್ತಂದ್ರೆ ಪೊಲೀಸ್ ಹೇಳ್ರಿ. ಅವ್ರನ್ನ ಇದ್ರ ಬದಲು ತಿಳಿಸಿ ಹೇಳಿರ್ತೀನಿ. ಹಾ, ಸರಿಪಡಿಸ್ತೀನಿ ನಾನು. ಹೇಳ್ತೀನಿ, ಅದನ್ನ ಅದನ್ನ ಹೇಳ್ತೀನಿ. ನೋಡೋಣ, ನಾನು ನನ್ನ ಮುಂದೆ ಹೇಳ. ಆಯ್ತು, ನನ್ನ ಮುಂದೆ ಹೇಳಿ.
ಏಟ್ ಬರ್ತಾವ ಬರ್ರಿ ನೀವು ಹೋಗ್ತೀರಿ ಪೊಲೀಸ್ ಬಲ್ಲಿ ಅಂತಾರ ನಮಗೆ.
ಆಯ್ತು, thank you. ಬಗೆಹರಿಸ್ತೀನಿ.
ಏ ಬರ್ಕಣ ಅಣ್ಣ.
ಇದು ವಾರ ಮೈಕ್ರೋ ಫೈನಾನ್ಸ್ ವಾರಗಳು ಸಂಘ, ವಾರ ಸಂಘಗಳು ಅವ್ರ ಏನ್ ಮಾಡ್ಲಕತ್ತಾರ ಅಂದ್ರ, ಅವ್ರ ಸಮಯಕ್ಕೆ ತಕ್ಕ ಅವ್ರು ಲೋನ್ ಕೊಟ್ರ ಅವ್ರಿಗೆ ಇವ್ರು ತುಂಬಬೇಕು. ಆದ್ರ ತುಂಬ್ಕೋತ ಹೊಂಟ್ರ ಆಕಸ್ಮಿಕ ಆಗಿ ಒಂದ್ ವಾರ ಎರಡ್ ವಾರ ಕಟ್ಟಿಲ್ಲ ಅಂದ್ರ, ಒಂದ್ ವಾರ ಕೊಟ್ಟಿಲ್ಲ ಅಂದ್ರ ಮನ್ಯಾಗ ಬಂದ್ ರಾತ್ರಿ ಹನ್ನೆರಡು ತನಕ ಕೂಡೋದು. ನಿಮ್ ಮನ್ಯಾಗ ಫ್ರಿಜ್ ಮಾರ್ರಿ, ಟಿವಿ ಮಾರ್ರಿ, ಇಲ್ಲ ನೀವು ಸಾಯಿರಿ, ನೀವು ಸತ್ತ ಮೇಲೆ ಇನ್ಶೂರೆನ್ಸ್ ಬರ್ತದ, ಅದು ಇನ್ಶೂರೆನ್ಸ್ ನಾವು ತುಂಬ್ಕೋತೀವಿ ಅಂತ ಹೇಳ್ತಾರ. ಅದ್ರಾಗ ಓಣ್ಯಾಗ ಅದ್ರಾಗ ಏನ ದೊಡ್ಡಕಿಗೆ ಎರಡ್ ಮೂರ್ ಮಂದಿಗೆ ಲೀಡರ್ ಮಾಡ್ಯಾರ ಅವ್ರು. ಪ್ರತಿಯೊಂದು ಓಣ್ಯಾಗ ಲೀಡರ್. ಆ ಲೀಡರ್ ಬಂದ್ ಏನ್ ಹೇಳ್ತಾರ, ನೀವು ಸಾಯಿರಿ, ಏನ ರೊಕ್ಕ ಕೊಡ್ರಿ, ನೀವ್ ಏನ್ ಮಾಡ್ಕೊಟ್ರಿ ಮಾಡ್ಕೊರಿ, ಕೆಟ್ಟ ಕೆಲಸ ಮಾಡ್ರಿ, ಅವ್ರ ರೊಕ್ಕ ತಂದ್ ಕೊಡ್ರಿ ಅವ್ರಿಗೆ. ಇಲ್ಲಂದ್ರ ಅವ್ರ ಅವ್ರ ಏನ್ ಮಾಡ್ತಾರ, ವಾರ ಬಡ್ಡಿ ಅಂತ ನಡ್ಸ್ಲಕತ್ತಾರ ಅವ್ರು ಮನ್ಯಾಗ. ಈ ಹೆಣ್ಮಕ್ಳಿಗೆ ರೊಕ್ಕ ಇಲ್ಲ ಏನ್ ಮಾಡ್ತಾರ, ಎರಡ್ ಸಾವಿರ ರೂಪಾಯಿ ಕೊಡ್ತಾರ. ಎರಡ್ ಸಾವಿರ ರೂಪಾಯಿಗೆ ತೀನ್ ಸಾವಿರ ರೂಪಾಯಿ ಬಡ್ಡಿ ತಗೋತಾರ ಅವ್ರು ಏಳ್ ದಿವ್ಸಕ್ಕ. ಅವ್ರು ಅವ್ರು ಓಣ್ಯಾಗ್ರಿ ಪರ್ಟಿಕ್ಯುಲರ್ ಬ್ಯಾಂಕ್ ಬಡ್ಡಿ ನಡ್ಸೋರಿ.
ಯಾರು ಅವ್ರು? ಯಾರು ಯಾರು ಪರ್ಟಿಕ್ಯುಲರ್ ಹೆಸರು?
ಏ
ಈಗ
ಹೇಳ್ತೀವಿ, ಇಲ್ಲ ಹೇಳ್ತೀವಿ.
ಪರ್ಟಿಕ್ಯುಲರ್ ಬೇಡ, ಇಂಡೈರೆಕ್ಟ್ ಆಗಿ ಹೇಳ್ರಲ್ಲ.
ಈಗ ಮೈಕ್ರೋ ಫೈನಾನ್ಸ್ಗಳಂದ್ರಲ್ಲ, ಸಂಘಗಳ ಹೆಸರುಗಳು
ಆ ಸಂಘ ಅಧ್ಯಕ್ಷನೇ ರೀ. ಸಂಘಗಳ ಸಂಘಗಳು ನೋಡ್ರಿ, ಎಲ್ ಎನ್ ಟಿ ಅದ, ನ್ಯೂ ಚೈತನ್ಯ ಅದ, ಧರ್ಮಸ್ಥಳ ಅದ, ಏನ್ರಿ ಧರ್ಮ ಬಹಳ ಸಂಘಗಳ ಅದ ಇಂಥವ್ರು.
ಸಂಘಗಳ ಹೆಸರು ಕೇಳ್ರಲ್ಲ.
ಎಲ್ ಎನ್ ಟಿ ಅದ, ನ್ಯೂ ಚೈತನ್ಯ ಅದ. ಅವ್ರ ಸಂಘಗಳಕ್ಕ ರೊಕ್ಕ ಇಲ್ಲ ಅಂದ್ರ ವಾರ ಬಡ್ಡಿ ತಗೋತಾರ್ರಿ. ವಾರ ಬಡ್ಡಿ ಮಾಡ್ಕೊತಾರ.
ಜರ ಅವಾಜ್ ಮಾಡ್ಬೇಡ್ರಿ.
ಅದಕ್ಕೆ ಹೆಣ್ಮಕ್ಳು ಬ್ಯಾಸರ ಮಾಡಿ ಏನ್ ಮಾಡ್ಲಕತ್ತಾರ, ತಮ್ಮ ಜೀವನ ಒತ್ತಿ ಇಟ್ಟಿ ಔಷಧ ಕುಡಿಗೆ ಔಷಧ ಕುಡಿಬೇಕಾ, ನಾವ್ ಸಾಯ್ಬೇಕು, ನಾವ್ ಏನ್ ಮಾಡ್ಬೇಕಂತ ನೋಡ. ಆದ್ರ ಸಾಲ ಕೊಡಕ್ಕಿಂತ ಮೊದಲ ಅವ್ರು ವಿಚಾರ ಮಾಡೋದಿತ್ತು. ಹೆಣ್ಮಕ್ಳಿಗೆ ಏನ್ ನೋಡುವ ಸಾಲ ಕೊಡ್ತೀವಿ ನೀವು? ಒಬ್ಬೊಬ್ರು ಐದೈದ್ ಲಕ್ಷ ರೂಪಾಯಿ ಕೊಟ್ರ, ಒಬ್ರು ಐದ್ ಲಕ್ಷ ಕೊಟ್ರ, ಒಬ್ರು ಎರಡ್ ಲಕ್ಷ ಕೊಟ್ರ, ಒಬ್ರು ದೀಡ್ ಲಕ್ಷ ಕೊಟ್ರ, ಒಬ್ರು ಐವತ್ ಸಾವಿರ ರೂಪಾಯಿ ಕೊಟ್ರ. ಎದ್ರ ಬಗ್ಗೆ ಹೆಣ್ಮಕ್ಳು ಏನ್ ದುಡಿತಾರ?
ಅವ್ರು ಗಂಡಸರು ದುಡಿತಾರ, ಗಂಡಸರು ಕೊಡೋದಿತ್ತು ಅವ್ರ ಸಾಲ. ಅವರು ಹೆಣ್ಮಕ್ಳಿಗೆ ಕೊಟ್ರೆ ಹೆಣ್ಮಕ್ಳು ಏನ್ ನೋಡಿ ತುಂಬಬೇಕು?
ಕರೆಕ್ಟ್ ಅದ ಮಾತು ಅವ್ರು.
ಇಲ್ಲ ಅಂದ್ರೆ ಬಂದ್ ವಾರ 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 ಎಲ್ಲಿ ತುಂಬ್ತಾರ ಅವ್ರು ಹೆಣ್ಮಕ್ಳು? ಈಗ ಅಂಗಡಿ ತೆಗ್ದಾರ ಎಲ್ಲ, ಬಸ್ ಚೌಕದ ಹಿಡಿದು ಇಲ್ಲಿ ತನ ರೋಡ್ ಕೆಲಸ ಮಾಡ್ತೀರ ಅಂತ ತೆಗ್ದಾರ ಅವ್ರು. ಹೆಣ್ಮಕ್ಳು ಗಂಡಸರ್ ಕೆಲ್ಸನೇ ಇಲ್ಲ ಊರಾಗ. ತೊಗರಿ ಅಂದ್ರೆ ತೊಗರಿ ಒಣಗ್ ಹೋಗ್ಯದ ಎಲ್ಲ ಈಗ ರೋಗ ಬಂದಕ್ಕೆ.
ಪೂರ ಅಂಗಡಿ ಬಂದ್ ಆಗ್ಯಾವ ನಮ್ದು.
ಹೊಲಕ್ ಹೋಗ್ರ ಹೊಲಕ್ ರೊಕ್ಕ ಇಲ್ಲ, ಕೆಲಸ ಇಲ್ಲ ಅವ್ರಿಗೆ. ಈಗ ಸ್ವಲ್ಪ ಕಾಲ ಅವಕಾಶ ಬೇಡಕತ್ತೀವಿ, ಒಂದ್ ತಿಂಗಳ ಬಿಟ್ಟು ಕೊಡ್ತೀವಿ, ಒಂದ್ ವರ್ಷ ಬಿಟ್ಟು ಕೊಡ್ತೀವಿ, ಒಟ್ಟ ನಿಮ್ ರೊಕ್ಕ ಕೊಡ್ತೀವಿ, ಆದ್ರ ನಮ್ ಕಾಲ ಅವಕಾಶ ಕೊಡ್ರಿ ನಮ್ಗ ಅಂತ.
ಕೊಡ್ತೀವ.
ಮೊನ್ನೆ ಒಬ್ಬ ಉರುಳಾಕೊಂಡ್ ಸತ್ತ ಹಂಗೆ. ಏನ್ ಮಾಡ್ಬೇಕು ಈಗ? ಸಾಕ್ಷ್ಯಾಧಾರ ಇಲ್ಲ, ಹೋಗಿ ಮಣ್ಣು ಮಾಡಿ ಬಂದೀವಿ ಅವನಿಗೆ. ಹಂಗೆ ಸಾಲದ ಕಾಲಾಗ ಹೆಂಡತಿ ರೊಕ್ಕ ಬೇಡಕ್ಕೆ ಗಂಡ ಬಲಿ ಇಲ್ಲ ಅಂತ ಏನ್ ಮಾಡ್ಬೇಕು? ಗಂಡ ಹೋಗಿ ನೋಡ್ ಹಾಕೊಂಡ್ಬಿಟ್ಟವ.
ಈಗ ಅಫ್ಜಲ್ಪುರದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಒಂದೇ ಸಮುದಾಯದವರಿಗೆ ಕೊಡ್ತಾ ಇದ್ದಾವ ಅಥವಾ ಎಲ್ಲಾ ಸಮುದಾಯ?
ಎಲ್ಲಾ ಎಲ್ಲಾ ಸಮಾಜದವ್ರು ಬಂದ್ರ ನಮ್ ಬಲ್ಲಿ.
ಎಲ್ಲ ಸಮಾಧಾನ ರೀ.
ಅತಿ ಹೆಚ್ಚ ನಮ್ ಸಮಾಜ ತೊಂದ್ರ, ಎಲ್ಲಾ ಸಮಾಜ ತೊಂದ್ರ. ಇನ್ನ ಒಬ್ಬರಿಗೆ ಏನ್ ಅಂಜಿಕೆ ಏನ್ ಹಾಕ್ಯಾರ, ನೀವು ಅಲ್ಲಿ ಹೋದ್ರಿ ಸ್ಟ್ರೈಕ್ ಹೋದ್ರ ಅಂದ್ರ ನಿಮ್ಮ ಆಧಾರ್ ಕಾರ್ಡ್ ಐಡೆಂಟಿ ಕಾರ್ಡ್ ಬಂದ್ ಮಾಡ್ತೀವಿ ಅಂತ ಅಂಜಿಕೆ ಹಾಕ್ಲಕತ್ತಾರ ಅವ್ರ ಸಂಘದವ್ರು, ಆ ಲೀಡರ್ ಹೆಣ್ಮಕ್ಳು ಓಣ್ಯಾಗ. ಅಂತವ್ರ ಮೇಲೆ ಕಠಿಣ ಕ್ರಮ ತಗೋಬೇಕಂತ ತಹಶೀಲ್ದಾರ್ ಮುಖಾಂತರ ಹೇಳಿದೀವಿ. ಇವ್ರ ಮ್ಯಾಲೂ ಎಫ್ ಆರ್ ಮಾಡ್ತೀವಿ ನಾವು. ಯಾರ್ಯಾರು ಹೇಳೋ ಸುಳ್ಳು ಅಭ್ಯಾಸ್ಲಕತ್ತಾರ ಅವ್ರು ಆಧಾರ್ ಕಾರ್ಡ್ ಬಂದ್ ಮಾಡ್ತೀನಿ, ಐಡೆಂಟಿ ಬಂದ್ ಮಾಡ್ತೀನಿ.